মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಮೂವತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಲೋಕಾನುತೀತನ ಲೋಕಾನುಭವ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಿದ್ವಿ. ಕೊನೆಗೆ ಸ್ವಾಮೀಜಿ ದ್ವಾರಕೆಗೆ ಬಂದಿದ್ದಾರೆ. ಭೇಟ್ ದ್ವಾರಕೆಗೆ ಹೋದಾಗ ದ್ವಾರಕೆಯಲ್ಲಿ ಹೇಗೆ ಪಾಳು ಬಿದ್ದಿದೆ ಅನ್ನೋದನ್ನು ಗಮನಿಸ್ತಾ, ಹಾಗೆ ಮುಂಬರುವ ದಿನಗಳಲ್ಲಿ ನಮ್ಮ ಭಾರತ ಹೇಗಾಗಬಹುದು, ಭವ್ಯ ಭಾರತದ ನಿರ್ಮಾಣದ ಬಗ್ಗೆ ಸ್ವಾಮೀಜಿ ಆಲೋಚನೆಯನ್ನು ಮಾಡ್ತಿದ್ದಾರೆ. ಈ ಪ್ರದೇಶದ ಉಳಿದ ತೀರ್ಥಸ್ಥಳಗಳೆಲ್ಲದನ್ನು ಬೇಗ ಬೇಗ ನೋಡಿ ಮುಂದೆ ಸಾಗುವ ಉದ್ದೇಶದಿಂದ ಸ್ವಾಮೀಜಿ ಈಗ ಭೇಟ್ ದ್ವಾರಕೆ ಅಂದರೆ ಭೇಟ್ ಅಂದರೆ ದ್ವೀಪ ಅನ್ನುವಂಥ ಜಾಗಕ್ಕೆ ಬಂದಿದ್ದಾರೆ. ನಂತರ ಕಚ್ ಮಹಾರಾಜನ ಆಹ್ವಾನದ ಸುತ್ತಮುತ್ತಲಿನ ನಾರಾಯಣ ಸರೋವರ, ಆಶಾಪುರ, ಮಾಂಡವಿಗಳಿಗೆ ಕೂಡ ಸ್ವಾಮೀಜಿ ಭೇಟಿಯನ್ನಿತ್ತರು ಅನ್ನೋದನ್ನು ಗಮನಿಸಿದ್ವಿ. ಈಗ ಅಧ್ಯಾಯ ಮೂರು, ಪಾತಾಳಕ್ಕೆ ಹೋದರೂ ಬಿಡೆ. ದೆಹಲಿಯಲ್ಲಿ ಸ್ವಾಮೀಜಿ ತಮ್ಮ ಗುರುಭಾಯಿಗಳಿಂದ ಬೇರ್ಪಟ್ಟು ಮುನ್ನಡೆದಾಗ ಅಖಂಡಾನಂದರು ತಾವೂ ಕೂಡ ಸ್ವಾಮೀಜಿ ಜೊತೆಗೆ ಬರ್ತೀನಿ ಅಂತ ಅವರನ್ನು ಕಾಡಿದ್ದನ್ನು ಗಮನಿಸಿದ್ವಿ. ಅದರ ಹಾಗೆ ಅಲ್ಲಿಂದಲೂ ಕೂಡ ಅವರು ಸ್ವಾಮೀಜಿಯ ಬೆನ್ನಟ್ಟಿ ಬರ್ತಲೇ ಇದ್ದಾರೆ. ಅವರ ಪಾಲಿಗೆ ಇದೊಂದು ಪತ್ತೆ ದಾರಿಯೇ ಆಗಿ ಪರಿಣಮಿಸ್ಬಿಟ್ಟಿತ್ತು ಅಂತ ಕೂಡ ನಾವಿಲ್ಲಿ ಭಾವಿಸ್ಬೋದು. ಯಾಕೆಂದರೆ ಸ್ವಾಮೀಜಿ ತಮ್ಮ ಹೆಸರನ್ನು ಆಗಾಗ ಬದಲಿಸ್ಕೊಳ್ತಿದ್ರು, ಅಲ್ಲದೆ ಸಾಧ್ಯವಾದಷ್ಟು ಕೂಡ ಅಜ್ಞಾತವಾಗಿರೋದಕ್ಕೆ, ಅನಾಮಧೇಯರಾಗಿರೋದಕ್ಕೆ ಪ್ರಯತ್ನ ಮಾಡ್ತಿದ್ರು. ಜೊತೆಗೆ ಯಾರಿಗೂ ಕೂಡ ತಮ್ಮ ಪೂರ್ವಾಪರಗಳ ಬಗ್ಗೆ ಹೆಚ್ಚಾಗಿ ಯಾರ ಹತ್ರನೂ ಹೇಳ್ತಿರ್ಲಿಲ್ಲ. ಆದರೆ ಇಂಗ್ಲಿಷ್ ಮಾತನಾಡುವಂಥ ಒಬ್ಬ ಅದ್ಭುತ ಸನ್ಯಾಸಿಯ ವರ್ಣನೆಯನ್ನು ಕೇಳ್ತಿದ್ದಾಗ ಅಖಂಡಾನಂದರಿಗೆ ಅದು ಮತ್ತಾರೂ ಅಲ್ಲ, ಅದು ತಮ್ಮ ಪ್ರೀತಿಯ ಗುರುಭಾಯಿಯೇ ಅನ್ನೋದರಲ್ಲಿ ಸಂದೇಹ ಇರ್ತಿರ್ಲಿಲ್ಲ. ಹಾಗಾಗಿ ಅವರು ಸ್ವಾಮೀಜಿಯನ್ನು ಹಿಂಬಾಲಿಸ್ಕೊಳ್ಳುವಂಥ ಕೆಲಸವನ್ನು ಕೂಡ ನಿಲ್ಲಿಸಲಿಲ್ಲ. ಈ ಅಲೆದಾಟದ ವಿವರಗಳೆಲ್ಲದನ್ನು ಅವರು ತಮ್ಮ ಆತ್ಮಕಥೆಯಲ್ಲಿ ಬರೆದಿಟ್ರು. ವಿವೇಕಾನಂದರ ಪರಿವ್ರಾಜಕ ಜೀವನದ ಪರಿಚಯ ಮಾಡಿಕೊಳ್ಳೋದಕ್ಕೆ ನಮಗೆ ಅಖಂಡಾನಂದರ ಆತ್ಮಕಥೆ ಪರಿಚಯಕ್ಕೆ ಬರುತ್ತೆ. ಹಿಂದೆ ಜೈಪುರದಲ್ಲಿ ಸ್ವಾಮೀಜಿಯನ್ನ ಕೂಡ್ಕೊಳ್ಳೋದಕ್ಕೆ ಸಮರ್ಥರಾಗಿದ್ದಂತಹ ಅಖಂಡಾನಂದರು ಅವರ ಛೀಮಾರಿಯನ್ನೂ ಕೂಡ ಗಣಿಸದಲೇ ಪುನಃ ಅವರ ಬೆನ್ನು ಹತ್ತಿದ್ರು. ಆದರೆ ಸ್ವಾಮೀಜಿಗೆ ಇದು ತಿಳಿದು ಬರಲಿಲ್ಲ. ಜೈಪುರವನ್ನು ಬಿಟ್ಟ ಮೇಲೂ ಕೂಡ ಅವರು ಕೆಲವು ತಿಂಗಳ ಕಾಲ ಖೇತ್ರಿಯಲ್ಲಿ, ಅಜ್ಮೀರದಲ್ಲಿ ಹೋಗಬಾರ್ದು ಅಥವಾ ಹೋದರು ಅನ್ನೋದನ್ನು ತಿಳಿದಾಗ ಅಖಂಡಾನಂದರು ಅಜ್ಮೀ ಅಜ್ಮೀರ್ ಜಾಗಕ್ಕೆ ಧಾವಿಸಿ ಬಂದರು. ಆದರೆ ಸ್ವಾಮೀಜಿ ಅಹಾಬಾದ್ ಅಹಮದಾಬಾದ್ಗೆ ಹೊರಟಿದ್ದಾರೆ ಅಂತ ಗೊತ್ತಾದಾಗ ತಾವು ಕೂಡ ಅಲ್ಲಿಗೆ ಅಂದರೆ ಅಹಮದಾಬಾದ್ಗೆ ಹೊರಟರು. ದಾರಿಯಲ್ಲಿರುವಂತಹ ಬಿಯಾವರ್ನಲ್ಲಿ ಅವರಿಗೆ ತಿಳಿದು ಬಂತು, ಕೆಲವು ದಿನಗಳ ಹಿಂದೆ ತಾನೇ ಸ್ವಾಮೀಜಿ ಮತ್ತೆ ಅಜ್ಮೀರಕ್ಕೆ ಹಿಂದಿರುಗಿದ್ದಾರೆ ಅಂತ.
ಆದರೆ ಈ ಹೊತ್ತಿಗೆ ಸ್ವಾಮೀಜಿ ಮತ್ತೆ ಅಹಮದಾಬಾದ್ಗೆ ಹೋಗಿರ್ಬೋದು ಅಂತ ಆಲೋಚನೆ ಮಾಡಿ ಅಖಂಡಾನಂದರು ಕೂಡ ಅಹಮದಾಬಾದ್ಗೆ ಹೋಗಿದ್ದಾರೆ. ಅಜ್ಮೀರಿಂದ ಅಹಮದ್ ಅಹಮದಾಬಾದ್ಗೆ ಮುನ್ನೂರ ಐದು ಮೈಲಿ ದೂರ. ಅಹಮದಾಬಾದ್ಗೆ ಹೋಗಿ ನೋಡ್ತಾರೆ, ಸ್ವಾಮೀಜಿ ಅಲ್ಲಿಂದ ವಾಧ್ವಾನ್ ಅನ್ನೋ ಜಾಗಕ್ಕೆ ಹೊರಟ್ಬಿಟ್ಟಿದ್ದಾರೆ. ಇದರಿಂದ ಸ್ವಾಮೀಜಿ ಜುನಾಗಢದಲ್ಲಿ ದಿವಾನರ ಅತಿಥಿಯಾಗಿ ಉಳ್ಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಸರಿ, ತಕ್ಷಣ ಜುನಾಗಢಗೆ ಹೋದರು. ಇಲ್ಲಾದರೂ ಸಿಗ್ತಾರೇನೋ ಸ್ವಾಮೀಜಿ ಅಂತ ಹೊರಟರು. ಇಲ್ಲ, ನಾಲ್ಕು ದಿನಗಳ ಹಿಂದೆ ತಾನೇ ಸ್ವಾಮೀಜಿ ಈಗ ಪೋರ್ಬಂದರ್ ಮಾರ್ಗವಾಗಿ ದ್ವಾರಕೆಗೆ ಹೊರಟಿದ್ದಾರೆ ಅನ್ನೋ ಸುದ್ದಿ ತಿಳಿದು ಬಂತು. ಛಲ ಬಿಡದ ತ್ರಿವಿಕ್ರಮನ ಹಾಗೆ ದ್ವಾರಕೆಗೆ ಹೋದಂಥ ಅಖಂಡಾನಂದರಿಗೆ ತಿಳಿದು ಬಂದಿದ್ದೇನು ಅಂದರೆ, ಸ್ವಾಮಿಗಳೊಬ್ಬರು ಭೇಟ್ ದ್ವಾರಕೆಗೆ ಹೊರಟಿದ್ದಾರೆ ಅಂತ. ಆದರೆ ಆ ವೇಳೆಗೆ ಸ್ವಾಮೀಜಿ ಬೇಗ ಬೇಗ ಸುತ್ತಮುತ್ತಲೆಲ್ಲ ಕ್ಷೇತ್ರಗಳನ್ನು ಸಂದರ್ಶನ ಮುಗಿಸ್ಕೊಂಡು ಮುನ್ನುಡಿಯುವಂಥ ಆತುರದಲ್ಲಿದ್ದಾರೆ. ಅಖಂಡಾನಂದರು ಭೇಟ್ ದ್ವಾರಕೆಗೆ ಹೋದರೆ ಸ್ವಾಮೀಜಿ ಕಚ್ನ ಮಹಾರಾಜನಾದಂಥ ಅವನ ಆಹ್ವಾನದ ಮೇರೆಗೆ ಮಾಂಡವಿ ಅನ್ನೋ ಜಾಗಕ್ಕೆ ತೆರಳಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಅಬ್ಬಾ, ನೋಡಿದ್ರೆ ಅಖಂಡಾನಂದರಿಂದ ತಪ್ಪಿಸ್ಕೊಳ್ತಿದ್ದ ಹಾಗೇ ಸ್ವಾಮೀಜಿ ಹೀಗೆ ಓಡೋಗ್ತಿದ್ದಾರೋ ಅಂತಿದೆ. ಅಖಂಡಾನಂದರಿಗಂತೂ ಇದು ಮರುಮರೀಚಿಕೆಯ ಬೆನ್ನಟ್ಟಿದಂತಹ ಅನುಭವ. ಆದ್ರೇನಂತೆ, ಅವ್ರು ಹೋಗ್ತಿರೋದು ಅವರು ತಮ್ಮ ನಿರ್ಧಾರವನ್ನು ಬಿಡ್ತಾರೆಯೇನೋ? ಇಲ್ಲ. ಸರಿ, ಅಲ್ಲಿಂದ ಮಾಂಡವಿಗೆ ಹೊರಟರು. ಅವರು ಅಲ್ಲಿಗೆ ಬರೋಷ್ಟರಲ್ಲಿ ಮಹಾರಾಜನು ಒದಗಿಸಿದಂತಹ ಕೆಲವು ಅಂಗರಕ್ಷರನ್ನ ಜೊ ಅಂಗರಕ್ಷಕರನ್ನ ಜೊತೆ ಮಾಡಿಕೊಂಡು ಅವರು ಇಲ್ಲಿಗೆ ಬರುವಷ್ಟರಲ್ಲಿ ಸ್ವಾಮೀಜಿ ಮತ್ತೊಂದು ಜಾಗಕ್ಕೆ, ಸ್ವಾಮೀಜಿ ನಾರಾಯಣ ಸರೋವರ ಅನ್ನುವಂಥ ಜಾಗಕ್ಕೆ ದಾರಿಯನ್ನು ಹಿಡ್ದಾಗಿತ್ತು. ಅಖಂಡಾನಂದರು ಬೆನ್ನಟ್ಟಿ ಹೋಗೋದಕ್ಕೆ ಸಿದ್ಧರಾದರು. ಎಲ್ಲಿಗೆ? ಈಗ ನಾರಾಯಣ ಸರೋವರಕ್ಕೆ ಏನಾರು ಮಾಡಿ ಹೋಗಬೇಕು. ಅಲ್ಲಿಂದ ನಾರಾಯಣ ಸರೋವರಕ್ಕೆ ಎಂಬತ್ತು ಮೈಲಿಯ ಅಂತರ ಇರಬಹುದು. ಹಾದಿ ಚೆನ್ನಾಗಿರಲಿಲ್ಲ. ಸಾಲದಕ್ಕೆ ಉದ್ದಕ್ಕೂ ಬರೀ ಡಕಾಯಿತರ ಹಾವಳಿ. ಬಂದದ್ದೆಲ್ಲ ಬರಲಿ ಅಂತ ಅಖಂಡಾನಂದರು ಹಳ್ಳಿಯ ಒಬ್ಬ ಹುಡುಗನನ್ನ ಮಾರ್ಗದರ್ಶಿಯಾಗಿ ಕರೆದುಕೊಂಡು ಈಗ ಸ್ವಾಮೀಜಿ ಹೊರಟೇ ಬಿಟ್ಟಿದ್ದಾರೆ. ಅವ್ರು ಹೊರಟಿಕೊಂಡು ಹೊರ ಹುಡುಕಿಕೊಂಡು ಹೊರಟಿರೋದು ಸ್ವಾಮೀಜಿಯನ್ನು ಅಲ್ವೇನೋ? ಈ ಡಕಾಯತರಿಗೆಲ್ಲ ಹೆದರಿ ಕುಳಿತಿರೋದಕ್ಕೆ ಸಾಧ್ಯವೇನೋ ಅಂತ ಯೋಚಿಸಿದ್ರು. ಆದರೆ ಅಖಂಡಾನಂದರು ಒಂದು ಮುನ್ನೆಚ್ಚ ಮುನ್ನೆಚ್ಚರಿಕೆಯನ್ನು ತಂದು ತೆಗೆದುಕೊಂಡಿದ್ರು. ಏನದು? ಆ ಹುಡುಗನನ್ನ ಅವರು ಮೊದಲೇ ಕೇಳಿದರು, ನೋಡಪ್ಪ, ನನ್ನ ಹತ್ರ ಇರೋದೆಲ್ಲದನ್ನು ತೆಗೆದುಕೋ, ಆದರೆ ನನ್ನನ್ನು ಮಾತ್ರ ಕೊಲ್ಬೇಡ ಅನ್ಬೇಕಾದ್ರೆ ಆ ಪ್ರದೇಶದ ಕಚ್ಚಿ ಭಾಷೆಯಲ್ಲಿ ಏನು ಹೇಳಬೇಕು ಅಂತ ಆ ಹುಡುಗ ಹೇಳ್ಕೊಟ್ಟಿದ್ದ. ಮೇರೆಗನೋ ಮೇರೆಗನೋ ಮುಖೇ ಮುರಿಯೋ ಮ್ಯೂ ಅಂತ. ಅಖಂಡಾನಂದರು ಈ ತಾರಕ ಮಂತ್ರವನ್ನು ಜಪ ಮಾಡ್ತಾ ಜಪ ಮಾಡ್ತಾ ಹಾಗೆ ಮುಂದಕ್ಕೆ ಸಾಗ್ತಾ ಇದ್ದಾರೆ. ಈಗಾದರೂ ಸ್ವಾಮೀಜಿ ಸಿಕ್ಕಿದ್ರೇನು ಅನ್ನುವಂಥದ್ದನ್ನು ಮುಂದಿನ ಧ್ವನಿಯ ತಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.